ಹಾಯ್ ಎಲ್ಲರಿಗೂ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಶಾಪಿಂಗ್ಗೆ ಹೊರಟಿವಿ. ಶಾಪಿಂಗ್ ಚಡ್ಚನ್ಗೆ ಬಟ್ಟೆ ಸಂತೆಗೆ ಹೋಗಿದ್ದು ನಾವು. ಇಲ್ಲಿ ನೋಡ್ಬೋದು, ಶಾಪಿಂಗ್ಗೆ ಒಳಗಡೆ ಹೊಂಟಿದ್ದೇವೆ. ಯಾವ್ಯಾವ ಥರ ಬಟ್ಟೆ ಇದೆ ಅಂತ ಹೇಳ್ತೀನಿ, ಆದರೆ ತಗೊಂಡಿರೋ ಬಟ್ಟೆ ಯಾವ್ಯಾವು ಅಂತ ಆಮೇಲೆ ತೋರಿಸ್ಕೊತೀನಿ ಫ್ರೆಂಡ್ಸ್.
ಏನಮ್ಮಿ?
ಈ ವಿಡಿಯೋದಲ್ಲಿ ಯಾವ್ಯಾವ ಥರ ಶಾಪಿಂಗ್ ಸೀರೆಗಳಿವೆ ಅಂತ ತೋರಿಸ್ಕೊತೀನಿ.
ತಗೋಬಹುದು.
ನಾನು ಯಾವ್ಯಾವ ಥರ ಬಟ್ಟೆನ ಖರೀದಿ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋಲಿ ಹಾಕ್ತೀನಿ. ನೋಡ್ಬೋದು, ಡ್ರೆಸ್ಸನ್ನು ಜೋಡಿಸಿ ಹಚ್ಚಿದ್ದಾರೆ. ನಾವು ಇಲ್ಲಿ ಕೌಂಟ್ರ್ ಒಳಗಡೆ ಹೋಗ್ತಾ ಇದ್ದೇವೆ. ಫಸ್ಟಿಗೆ ಒಳಗಡೆ ಈ ಥರ ಇದೆ ಇಲ್ಲಿ ನೋಡ್ಬೋದು. ಫಸ್ಟಿಗೆ ನಾವು ಇಲ್ಲಿ ರೆಡಿಮೇಡ್ ಬ್ಲೌಸನ್ನು ನೋಡ್ತಾ ಇರೋದು. ಈ ಥರ ರೆಡಿಮೇಡ್ ಬ್ಲೌಸ್, ಸ್ಟಿಚ್ ಬ್ಲೌಸ್ ಇದೆ ಇಲ್ಲಿ.
ಯಾರಿಗೂ ಕೂತತಿ.
ಆದರೆ ನೋಡಿ ಯಾವ್ಯಾವ ಥರ ಇದೆ ಅಂತೇಳಿ.
ಕರಿ ಯಾವಾರ ಮನ್ಯಾಗ.
ನಾವು ಒಂದೆರಡು ಮಾತ್ರ ತೆಗೆದಿರೋದು ನೋಡಿರೋದು.
ಬ್ಯಾರೆ ಟೈಪ್
ಎಲ್ಲ ಬ್ಲೌಸ್ಗಳು ನೋಡಿ ಫ್ರೆಂಡ್ಸ್, ಎಲ್ಲ ಕಿತ್ತಾಡಿ ಬಿಟ್ಟಿದ್ದಾರೆ.
ಇಲ್ಲಿ ಇಲ್ಲ ಹೇಳಿ.
ಸ್ಟಿಚಬಲ್ ಬ್ಲೌಸ್ ಸಹ ಇದೆ, ಫುಲ್ ಸ್ಲೀವು, ಶಾರ್ಟ್ ಸ್ಲೀವು, ಆಮೇಲೆ ಪಫ್ ಸ್ಲೀವು, ಇವೆಲ್ಲ ರೆಡಿಮೇಡ್ ಬ್ಲೌಸ್ಗಳು ಇಲ್ಲಿ ಅವೈಲೇಬಲ್ ಇದೆ ಫ್ರೆಂಡ್ಸ್.
ಇದೆಲ್ಲ.
ಹಾಗೆ ಇಲ್ಲಿ ನೋಡ್ಬೋದು ಸೀರೆಗಳು ಯಾವ ರೀತಿ ಇದೆ ಅಂಥೇಳಿ. ಇವು ಸೀರೆಗಳ ಪ್ರೈಸ್ ಬಂದು 500, 600 ಈ ರೀತಿ ಇದೆ ಫ್ರೆಂಡ್ಸ್. ನೀವು ಯಾವ ರೀತಿಯಲ್ಲಿ ತಗೋತೀರಿ ಅಂತ ಎಲ್ಲಿ ನೋಡಿದ್ರೂ ಸೀರೆ ಕಾಣಿಸುತ್ತೆ ಫ್ರೆಂಡ್ಸ್.
ನಡ್ರಿ ನಡ್ರಿ ನಡ್ರಿ.
ಇಲ್ಲಿ ಬ್ಯಾಗ್ ಸಿಗ್ತಾವ ಬ್ಯಾಗ.
ನೋಡ್ಬೋದು, ನಾನು ತೋರಿಸ್ಕೋ ಹೊಂಟಿದ್ದೀನಿ ಫ್ರೆಂಡ್ಸ್, ನೋಡ್ಕೋತ ಹಾಗೆ ವಿಡಿಯೋ ಮಾಡ್ಕೋತ ಹೊಂಟಿದ್ದೀನಿ ಫ್ರೆಂಡ್ಸ್.
ನಡಿ.
ಇಲ್ಲಿ ನೋಡ್ಬೋದು, ಹಾಗೆ ಎಲ್ಲ ಪೂರ್ತಿ ಅಂಗಡಿ ಫುಲ್ಲು ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್.
ಏ ಈಗ ಮತ್ತೆ ಒಯ್ದದು ಇಲ್ಲಿದೆ ನೋಡು.
ಕೆಲವೊಂದು ಮಾತ್ರ ಮಾಡಿರೋದು, ಮಿಕ್ಕಿರೋದು ಮಾಡಿಲ್ಲ ಫ್ರೆಂಡ್ಸ್.
ಚಾಕ್ಲೇಟಿ ಒಯ್ದಿತ್ಲಾ, ಅದು ಇಲ್ಲಿದೆ ನೋಡು.
ನೋಡಿ,
ರೇಟ್ ನೋಡ್ಬ.
ಈ ಕ್ವಾರ್ಟರ್ಸ್ ಒಳಗಿಂದ.
400, ಬರೇ 400.
ಎಲ್ಲ 400.
600.
ಒಳಗೆ ಹೊರಗೆ ಎಲ್ಲೆಲ್ಲಿ ನೋಡಿದ್ರೆ ಆ ಕಡೆ ಎಲ್ಲ ಸೀರೆ
ಏಯ್ ಗಪ್ಪ ಕುಂಡ್ರ. ಹಂಗ್ಯಾಕದು?
ಈ ಥರ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ,
ನೀನು ಒಟ್ಟು ಮಾತುಗಳು ರೆಕಾರ್ಡ್ ಆಗ್ತಾವ ಡೊಮ್ಮಿ.
ನೀ ಹಂಗಿದ್ರು ಇದು ಹಾಕ್ತಿ ಬಿಡು.
ಇಲ್ಲ, ಸೌಂಡ್ ಹಾಕಲ್ಲ ನಾ ಇಲ್ಲಿ ಅಂಗಡಿ ಅಂತ. ಅಂಗಡಿಯನ್ ಸೌಂಡ್ ಎದಕ್ಕೆ ಹತ್ತಿ? ಗದ್ಲ ಸೌಂಡ್ ಹಾಕ್ತಿ.
ಸೀರೆ ತಗೋತೀವಿ ಅಂದರೆ ಪರವಾಗಿಲ್ಲ ಫ್ರೆಂಡ್ಸ್, ಚಡ್ಚನ್ಗೆ ಹೋಗ್ಬೋದು.
ಗೊತ್ತಾಗ್ಬೇಕಲ್ಲ ಅಂಗಡಿ ಹೆಂಗಿರ್ತದ.
ಕಡಿಮೆ ಬಜೆಟಲ್ಲಿ ಒಳ್ಳೆ ಸೀರೆ ಸಿಗುತ್ತೆ ಫ್ರೆಂಡ್ಸ್, ಎತ್ಕೊಂಡು ಬರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಅದು ಚಂದದ. ಇಲ್ಲ, ಅಲ್ಲಿ ಡ್ರೆಸ್ ಅವ ಒಳಗೆ.
ಹೆಣ್ಮಕ್ಳಿಗೆ ಅಚ್ಚುಮೆಚ್ಚು ಸೀರೆ, ಇಲ್ಲಿ ಸೀರೆ ಸಹ ಜಾಸ್ತಿ ಸಿಗುತ್ತೆ ಫ್ರೆಂಡ್ಸ್. ನೋಡ್ಬೋದು, ಎಲ್ಲ ಥರ ಸೀರೆಗಳು ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್.
ಇದು ಮಾಡ್ಕೋದು ಮ್ಯಾಗಿಂದ.
ಮ್ಯಾಗಿಂದ ಮಾಡೋಣ.
ಮೇಲ್ಗಡೆ ಡ್ರೆಸ್ಗಳಿವೆ ಫ್ರೆಂಡ್ಸ್.
ಏ ಮಮ್ಮಿ, ನೋಡಿ ಜರ ಗೊಂಬಿ ಗುಡಿ ಸಿಕ್ಕದು.
ಡ್ರೆಸ್ಗಳದ್ದೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಓನ್ಲಿ ಸೀರೆಗಳನ್ನು ಮಾತ್ರ ಮಾಡಿರೋದು.
ಅಂತ ತೋತಿ.
ಮತ್ತೆ ಆದ್ರೊಳಗ ನೋಡಲಿ.
ಮದಿಗ ಮದಿಗ ಖುಲ್ಲಾ ಟೈಮಿಂಗ್ನು ಚಂದ ಅನಸ್ತದ ಇದು.
ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಟ್ಪದ ಸೀರೆಗಳಿವೆ,
ಕೆಂಪು ದಡಿ ಕೆಂಪು ಬಾರ್ಡರ್ ಬರ್ತದ. ಅಲ್ಲ,
ಖರೆ ಇತ್ತು ಮಮ್ಮಿ, ನಂದು ಕನ್ನಡ ರಾಜ್ಯೋತ್ಸವ ಕೇಳೋಣ ಮತ್ತಿದೆ ಅದು ದಿನ.
ಬಾರ್ಡರ್ ಸೀರೆಗಳು, ಇಲ್ಲೆಲ್ಲ ಬಾರ್ಡರ್ ಕ್ವಾರ್ಟರ್ಸ್ ಫ್ರೆಂಡ್ಸ್. ಹಾಗೆ ಸ್ಯಾಲು ಕ್ವಾರ್ಟರ್ಸ್ ಬೇರೆ ಇದೆ ಫ್ರೆಂಡ್ಸ್. ಅದನ್ನು ನೋಡೋಕ್ಕೆ ಆಗಲಿಲ್ಲ, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್.
ಒಂದ್ ಸ್ವಲ್ಪ ಓಪನ್ ಮಾಡಿ ತೋರಿಸ್ರಿ ಸರಿಗ. ಬ್ಲೌಸ್ ಹೆಂಗ ಸರಿ ಹೆಂಗ?
ನಾವು ನೋಡಿದ್ದೀವಿ, ತೊಗೊಂಡಿದ್ದೀವಿ ಸಹ, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ಥರ ಇದೆ. ಇದು ಎಲ್ಲೋ ಸೀರೆನ ಓಪನ್ ಮಾಡಿ ತೋರಿಸಿ ಅಂದಾಗ ಓಪನ್ ಮಾಡಿದ್ರು ಫ್ರೆಂಡ್ಸ್ ಅವರು.
ಇಲ್ಲ,
ಯಾವ ರೀತಿ ಪಲ್ಲು ಯಾವ ರೀತಿ ಬರುತ್ತೆ, ಹಾಗೆ ಬ್ಲೌಸ್ ಯಾವ ಥರ ಬರುತ್ತೆ ಅಂಥೇಳಿ ಕೇಳಿದ್ವಿ.
ಪ್ಲೇನ್ ಇರ್ತೇನ್ರಿ ಜಂಪರ್ ಏನ್ ಚಿಕ್ಸ್? ಹಾ, ಚೆಕ್ಸ್ ಅದಲ್ಲ.
ಅದಕ್ಕೆ ಹೇಳ್ತಾಯಿದ್ರು, ಇದು ಬ್ಲೌಸ್ ಇದೆ, ಇದು ಸೀರೆ ಇದೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬ್ಲೌಸ್ ಇದೆ, ಈ ರೀತಿ ಪಲ್ಲು ಇದೆ. ಬಾರ್ಡ್ರು
ಟೇಲರೇ.
ದೊಡ್ಡ ಬಾರ್ಡರ್ ಇದೆ ಫ್ರೆಂಡ್ಸ್ ಎರಡು ಬದಿಗೆ.
ಹಾಂ, ತಗೋ ಅದನ್ನ ಕಲರ್ ಸಲ ಅವನ್ನಕಂತ ನೀವು ಹಾಕೋದು ಬೇಕಂತ ಕಲರ್ ಹಾಕೋದು.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಸಹ
ಇದು ಬ್ಯಾಡವ, ಇದು ಬ್ಯಾಡ. ತಗೊಂಡವ್ರಿಗೆ ಅಲ್ಲಿ ಇರ್ತಾರೆ ಆಲ್ರೆಡಿ, ಇನ್ನೊಂದು ತಗೋತಾರೆ.
ಬಾರ್ಡರ್ ಸೀರೆನೇ ಇವೆ, ಆದರೆ ಇದು ಬೇರೆ ಥರ ಇದೆ ಫ್ರೆಂಡ್ಸ್.
ಬ್ಯಾಡ, ಬಿರ್ಸೈತೆ.
ನೋಡ್ರಿ, ಅರ್ಬಿ ನೋಡಿ ತಗೋರಿ.
ಹಾಂ, ಹಂಗ ಕಲರ್ ನೋಡ್ಬೇಡ, ಅರ್ಬಿ ನೋಡಿ.
ಇಲ್ಲಿ ಬಾರ್ಡರ್ ಸೀರೆ ಎಲ್ಲ ಥರ ಸೀರೆಗಳು ಸಿಗುತ್ತೆ ಫ್ರೆಂಡ್ಸ್. ಅಂದರೆ ಎಲ್ಲ ಥರ ಸೀರೆಗೂ ಒಂದೊಂದು ಕ್ವಾರ್ಟರ್ಸ್ ಬೇರೆ ಬೇರೆ ಇದೆ ಫ್ರೆಂಡ್ಸ್.
ಆಗಳ ಅದು ಕಚರ್ ಕಚರ್ ತೊಗೊಂಡ್ರಲ್ಲ, ಅವ್ ಏನವು?
ಚಂದ ಅದ.
ನಾವು 100 ರೂಪಾಯಿ
ಹಾ,
ಅವ್ ಏನವು ಕಚರ್ ಕಚರ್ ತೊಗೊಂಡ್ರಲ್ಲ?
ಸೀರೆ, 100 ರೂಪಾಯಿ ಸಹ ಇಲ್ಲಿ ಸೀರೆನ ಖರೀದಿ ಮಾಡ್ಬೋದು ಫ್ರೆಂಡ್ಸ್.
ಸೀರಿನೇ ಅಟ್ಟು ಕಚರ್ ಕಚರ್ ಹಾಕೊಂಡ್ರು ಒಂದ್ ಬಿಂಡಲ್ ಬಿಂಡಲ.
ಸೇಮ್ ಅದ ಅದು ಇದು.
ಆ ಒಂದ್
700.
ಹ್ಞೂ, ಹಾ,
700.
ಬ್ಯಾರೆ ಕಡೆ ಇರ್ತಾವ ನೋಡ್ರಿ.
ದಡಿ ಸೀರೆ ಇಲ್ಲೇ ಕೊಟ್ರು.
ನಡಿ ಇರ್ಲಕ್ಕ ಅದೇ ತಗೋ.
ಆಯ್ತಾಯ್ತ್ರಿ, ನೋಡ್ರಿ ಮತ್ ಲಾಸ್ಟಿಗೆ ಬರನ್.
ಹ್ಞೂ, ಹಿಡಿ ಹಾಕು. ಪಸಂದ್.
ಬ್ಯಾಡಂದ್ರ ಹೊಳ್ಳಿ ಇಡ್ಲಿಕ್ ಬರ್ತದ.
ಹ್ಞೂ, ಪಸಂದ್ ಇಲ್ಲ ಅಂದ್ರೆ ಇಟ್ಟು ಹೋಗೋದು, ಇಲ್ಲ ಅಂತ ತೊಗೊಂಡೇ ಹೋಗ್ಬೇಕು, ಹಿಂಗೇನಿಲ್ಲ.
ಆದರೆ ಜಾಸ್ತಿ ಗದ್ದಲ ಜಾಸ್ತಿ ಫ್ರೆಂಡ್ಸ್. ನಾವು ಬುಧವಾರ ಹೋಗಿದ್ದು.
ಏ ಮಮ್ಮಿ, ಇದು ಲೆಹಂಗಾ ಮನಿಗಿತ್ತು.
ಬುಧವಾರ ಇಲ್ಲಿ ಚಡ್ಚಂದ ಬಜಾರ್ ಇರುತ್ತೆ
ಲೆಹಂಗಾನೇ ಅದ್ ನೋಡು.
ಏ ಅಕ್ಕ, ಅದ್ರಲ್ಲ.
ಫ್ರೆಂಡ್ಸ್. ಹಾಗಾಗಿ ಭಾಳ ರಶ್ ಫ್ರೆಂಡ್ಸ್.
ಕಮ್ಮಿ ಬಿದ್ದು ಅಂದ್ರೆ ರಾಜನ್ ಪೈಲೆ ಒಂದ್ ಸಾವಿರ ಫೋನ್ ಪೇ ಮಾಡ್ಕೊಳೋಣ ಬರ್ರಿ.
ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ಸರಿಯಾಗಿ ವಿಡಿಯೋನೂ ಬರಲಿಲ್ಲ. ಯಾರಾದರೂ ಮುಂದೆ ಬಂದು ಅಡ್ಡ ಆಗೋರು ಕ್ಯಾಮ್ರಾಕ್ಕೆ, ಈ ರೀತಿ
ಇವು ಕಡಿಮೆ ಒಳಗಾವ ನೋಡು. ಇದು
ಬಿಲ್ಲಿಂದ ಬರ್ತಾವ.
ಆಯಿತು.
500 ನೋಡು.
ಇವೆಲ್ಲ ಬಾರ್ಡರ್ ಸೀರೆ, ಬಾರ್ಡರು ವೆರೈಟಿ ವೆರೈಟಿ ಬೇರೆ ಬೇರೆ ಥರ ಇರುತ್ತೆ ಫ್ರೆಂಡ್ಸ್.
ಏ ಇಲ್ಲ, ಹಂಗೆ ಅದ್ ನೋಡು. ಖರೆ ಚೆಕ್ಸ್ ಅದ. ಇದು ಕಡಿಮೆ ಒಳಗಾವ ನೋಡು.
ಇಲ್ಲ, ಬಿರ್ಸದ ಇದು.
ಇದು ಸಹ ಬಾರ್ಡರ್
ಸ್ವಲ್ಪ ಬಿರ್ಸದು.
ಸ್ವಲ್ಪ ಇರ್ಸಿರ್ಲಕ್ಕ 500 ರೂಪಾಯಿಗ ಮತ್ತು
ಸೀರೆನೇ ನೋಡಿ ಫ್ರೆಂಡ್ಸ್. ಇದು
ಅದು ಮೆತ್ತಗದು. ಇದೊಂದ್ ಸ್ವಲ್ಪ ಬಿರ್ಸದು.
540, ಅದು 740.
ಇದು ಮೆಣಕ್ಸಕ್ಕ ಮಾಡ್ಯಾಳ ನೋಡ್ರಿ, ಉದ್ದು ಮೆತ್ತದಕ್ಕೆ ಹೊಲ್ಸ್ಕೊಂಡು ಉಟ್ಕೊಂಡಾಗ.
ಯಾರ್ಯಾರೆಲ್ಲ ಇದು ಫಸ್ಟ್ ಲಾಗ್ ಫ್ರೆಂಡ್ಸ್, ಲಾಗ್ ಮಾಡ್ತಾ ಇದ್ದೀನಿ.
ನನ್ಗ್ ವರ್ಕಿನ್ ಏ ಮಮ್ಮಿ,
ಏ
ಯಾರ್ಯಾರಿಗೆಲ್ಲ ಲಾಗ್ ಇಷ್ಟ ಆಯಿತು ಅವ್ರು ಕಮೆಂಟ್ ಹಾಕಿ.
ಅಲ್ಲಿ ಅವನಕ್ಕ ವರ್ಕಿನು. ಅಲ್ಲಿ ನೋಡಲ್ ವರ್ಕಿನು.
ಹಾಗೆ ಶಾಪಿಂಗ್ ಸಹ ಯಾರ್ಯಾರು ಮಾಡ್ತಾ ಇದ್ದೀರಾ, ಏನಾದರೆ ಹೋಗ್ತಾ ಇರುತ್ತೆ ಫ್ರೆಂಡ್ಸ್.
ದಡಿ ಒಲ್ರಿ. ದಡಿವಲ್ಲ ವರ್ಕಿನ್. ಇದು ಎಂತ ಗೊತ್ತಾ? ಆ ಗೊಂಬೆ ಕೊಡ್ಸ್ಯಾರ ನೋಡಕ್ಕ ಅಲ್ಲಿ.
ಇಲ್ಲಿ ನಾವು
ಇಲ್ಲ ಇಲ್ಲ ಇಲ್ಲ, ಹೆಂಗ ಚಲೋ ಅಲ್ಲ.
ಲೆಹಂಗಾ ವಾಸ ಹೊಂಟಾವ್ ನಡಿ ಅವ್ವ ಆ ಕಡೆ.
ಲೆಹಂಗಾ ಇದೆ ಫ್ರೆಂಡ್ಸ್. ಲೆಹಂಗಾ ಅಷ್ಟೊಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಅದು
ಅಲ್ಲಿ ಗೊಂಬಿ ಗುಡ್ಸ್ಯಾರ ನೋಡಲ್ಲಿ, ನೋಡಲ್ಲಿ.
ಜಾಸ್ತಿ ವಿಡಿಯೋ ಮಾಡಿದ್ದು ಸೀರೆದು ಮಾತ್ರ ಫ್ರೆಂಡ್ಸ್. ಯಾವುದೇ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಗದ್ದಲ ಜಾಸ್ತಿ ಇರೋದ್ರಿಂದ ವಿಡಿಯೋ ಕ್ಲಿಯರಾಗಿ ಬರ್ತಾ ಇದ್ದಿಲ್ಲ. ನಾವು ಎಲ್ಲಿ ನಿಂತಿದ್ದೇವೆ ಅಷ್ಟು ಮಾತ್ರ ವಿಡಿಯೋ ಮಾಡ್ಕೊಳಕ್ಕಾಗ್ತಿತ್ತು.
ನೋಡು. ಮಮ್ಮಿ ದೊಡ್ಡವ.
ಬೇರೆ ಮಾಡ್ಕೋಬೇಕಂದ್ರೆ ರಶ್ ಜಾಸ್ತಿ, ಗದ್ದಲ ಜಾಸ್ತಿ ಈ ರೀತಿ ಇತ್ತು ಫ್ರೆಂಡ್ಸ್.
ಒಂದ್ ಸ್ವಲ್ಪ ಸೈಡರ್. ಏ ತಂಗ್ಯಮ್ಮ,
ತಂಗಿ ಮನ್ಯಾಗ ಚಂದ ಇಲ್ಲ ಅದು.
ಇದು ನೋಡಿ ಫ್ರೆಂಡ್ಸ್, ಕ್ಯಾಮ್ರಾ ಮುಂದೆ ನಿಂತಿರೋದು.
ಮಮ್ಮಿ, ಅದು ಚಂದ ಇಲ್ಲ ಅದು.
ಇಲ್ಲ ಇವೆಲ್ಲ ಹಂಗೆ ಅದಾವ, ಬೇಡ.
ಮಮ್ಮಿ ದೊಡ್ಡವ.
ಇಲ್ಲೇ ಅದಾವಲ್ಲ, ಏನ್ ಕಳ್ಕೊಂಡಂಗ ನಡ್ಸೋದ್ ಹೆಣ್ಣ.
ಎಲ್ಲ ಇದರಲ್ಲಿ ಜಾಸ್ತಿ ತಿರುಗಾಡೋದು ಇದೆ ಫ್ರೆಂಡ್ಸ್. ವಿಡಿಯೋ ಸರಿಯಾಗಿ ಆಗಿಲ್ಲ. ಫಸ್ಟ್ ವಿಡಿಯೋ ಮಾಡ್ತಾ ಇರೋದ್ರಿಂದ ಯಾವ ರೀತಿ ಮಾಡಬೇಕು ಅನ್ನೋ ಸಹ ಅಷ್ಟೊಂದು ಇದು ಆಗಲಿಲ್ಲ ಫ್ರೆಂಡ್ಸ್. ಹಾಗೆ ವಿಡಿಯೋ ಮಾಡಿರೋದು ಎಷ್ಟು ಬಟ್ಟೆ ಜೊತೆ ಎಷ್ಟನ್ನು ಸೀರೆಗಳನ್ನು ತೊಗೊಂಡೆ, ಎಷ್ಟು ಜೊತೆ ಬಟ್ಟೆಗಳನ್ನು ತೊಗೊಂಡೆ, ಅದು ನೆಕ್ಸ್ಟ್ ವಿಡಿಯೋ ಅಲ್ಲಿ ನಾನು ಹಾಕಿರ್ತೀನಿ ಫ್ರೆಂಡ್ಸ್.
ನೋಡಾತಿದ್ದೇವ್ರ ಅಂತ ಸಿಕ್ತಂದ್ರ ಏನೋ ಹೇಳಿರ್ತೇವ್ರ ಇಂಥದ್ರದಾಗ.
ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ ರೀ,
ವಿಡಿಯೋ ಅಲ್ಲಿ ಬರೀ ಶಾಪ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಬೋದು.
ಚಾಕ್ಲೇಟ್ ಇದು ಅದ್ ಚಂದ ಅನಿಸ್ತಲ್ಲ.
ಆ ಚಿಕ್ಕಿ ಚಿಕ್ಕಿದ್ದು.
ಹಾ,
ಕೆಂಪಂದ್ರ ಮಗಲನ್ ಚಾಕ್ಲೇಟಾ?
ಅದ್ ಚಂದ ಅನಸ್ತಲ್ಲ. ಇಲ್ಲ ಅಂತದ್ರದ ಮತ್ತೊಂದು ನೋಡೋಣ.
ಇಲ್ಲಿ ಎಲ್ಲ ಥರ ಸೀರೆಗಳು ಸಿಗುತ್ತೆ ಫ್ರೆಂಡ್ಸ್.
ಕಲರ್ ಬೇರೆ.
ಪಾರ್ಟಿ ವೇರು, ಸಿಲ್ಕು, ಆಮೇಲೆ
ಈ ಚಾಕ್ಲೇಟ್ ಮ್ಯಾಗಿನ
ಹಾ,
ಕಾಂಚೀಪುರಮು, ಎಲ್ಲ ಥರ ವೆರೈಟಿ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟೊಂದು ವೆರೈಟಿ ಇದೆ ಸೀರೆಗಳಲ್ಲಿ.
ಈ ಕಡೆ ಬಾ ತಂಗಿನಿ, ನೋಡ್ ತೋರಿಸ್ತಾರ.
ಅಷ್ಟು ವೆರೈಟಿ ಸಹ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್.
ಬೇಡ ಬೇಡ,
ಆದರೆ ಸೆಲೆಕ್ಷನ್ ಮಾಡೋಕ್ಕೆ ಬರೋರು ಇರ್ಬೇಕು ಫ್ರೆಂಡ್ಸ್.
ಈ ಬಟ್ಟಿನ ಚಂದ ಅದ ನೋಡಿ.
ಸುಮ್ಮನೆ ಯಾರ್ಯಾರೋ ಬಂದ ಇಲ್ಲ ನಾನು ಸೀರೆ ತಗೋತೀನಿ ಅಂದರೆ
ಇಂಥದ್ದು ಇಲ್ಲ, ಈ ಚಂದ ಅನಸ್ತದ.
ಮೆತ್ತಗದ ನಿಲಗಿದು ಆತ.
ಗೊತ್ತಾಗಲ್ಲ ಫ್ರೆಂಡ್ಸ್, ಯಾವ ಸೀರೆ ಚೆನ್ನಾಗಿದೆ
ಚಂದ ಕೊಂಡ್ರತ.
ಕಲರ್ ಬೇಕಂದ್ರ ಬ್ಯಾರೆ.
ಯಾವ ಚೆನ್ನಾಗಿಲ್ಲ ಅಂಥೇಳಿ.
ಇದ್ರಾಗ ಕಲರ್ ಅದಾವ್ರಿ.
ಇಲ್ಲಿ ನೋಡ್ಬೋದು.
ಹಿಂಗಂದ್ರೆ ಹಂಗ್ರಿ?
ಈಗ ಒಂದು ಸೀರೆನ ಇದು ಸಹ ಕೇಳಿದಾಗ ಓಪನ್ ಮಾಡಿದರು ಫ್ರೆಂಡ್ಸ್ ಅವರು.
ಏ ಸುಮ್ಮನೆ ಕೂಡು, ಸುಮ್ಮನೆ ಬಂದೊಂದ್ ಸುಟ್ಟು ಊಟ ಹೋಗತ್ತ.
ಈ ರೀತಿ ಇದೆ ಸೀರೆ. ಆದರೆ ಇದರಲ್ಲಿ ಕೆಲವೊಂದು ತೊಗೊಂಡಿದ್ದೀವಿ, ಕೆಲವೊಂದು ತೊಗೊಂಡಿಲ್ಲ ಫ್ರೆಂಡ್ಸ್. ನಾವು ಓಪನ್ ಮಾಡಿ ನೋಡಿರೋದು ಮಾತ್ರ. ಆದರೆ ಡ್ರೆಸ್ಗಳ ವಿಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಸೀರೆಗಳು ಜಾಸ್ತಿ ವಿಡಿಯೋ ಮಾಡಿರೋದು, ತಗೊಂಡಿರೋದು ಜಾಸ್ತಿ ಸೀರೆನೇ ಫ್ರೆಂಡ್ಸ್. ಬಟ್ಟೆಗಳು ಸಹ ತಗೋಬೇಕಂತ ಹೊರಟ್ವಿ, ಆದರೆ ಬಟ್ಟೆಗಳು ತಗೊಳ್ಳಿಲ್ಲ ಫ್ರೆಂಡ್ಸ್. ಸೀರೆಗಳೇ ಜಾಸ್ತಿ ತಗೊಂಡಿರೋದು.
ಹಾಗೆ ಇಲ್ಲಿ ಪ್ರತಿಯೊಂದು ವಸ್ತು, ಈ ವಸ್ತು ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್. ನಾವು ಏನೇನು ವಸ್ತುಗಳನ್ನು ಮನೆಗೆ ಯೂಸ್ ಆಗುತ್ತೆ ಪ್ರತಿಯೊಂದನ್ನು ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಬೆಡ್ಶೀಟ್ ಆಗಿರ್ಬೋದು, ತಲೆ ದಿಂಬಿನ ಕವರ್ ಆಗಿರ್ಬೋದು, ಎಲ್ಲ ಥರ ಸೀರೆ, ಸಾರಿ, ಸಿಗುತ್ತೆ ಫ್ರೆಂಡ್ಸ್.
350. 350. ಇಲ್ಲೆಲ್ಲ ಅಷ್ಟು ಇರ್ದೇವು.
ಕರ್ಟನ್ ಸಹ ಸಿಗುತ್ತೆ.
340, 350.
ಹಾಗೆ ಕಾಲಿಗೆ ಹಾಕೋ ಮ್ಯಾಟ್ ಸಹ ಸಿಗುತ್ತೆ ಫ್ರೆಂಡ್ಸ್. ಮ್ಯಾಟು, ಚಟೈ, ಈ ಥರ ಬ್ಲ್ಯಾಂಕೆಟು ಎಲ್ಲನೂ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಈ ಥರ ಲಾಚ ಡ್ರೆಸ್ಸು ಸಹ ಇದೆ ಫ್ರೆಂಡ್ಸ್. ಹಾಗೆ ಸರಿಯಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ,
ಆ ಥರದ್ದು ತೊಳೋದು.
ಬಿಸಿ ಆಗಿಬಿಟ್ಟಿತ್ತು, ಹಾಗಾಗಿ ತೆಗೆದಿಲ್ಲ. ಇಲ್ಲಿ ನಾನು ಡ್ರೆಸ್ಸನ್ನು ಖರೀದಿಗೆ ಬಂದೆ. ಹಾಗೆ ಯಾರು ನೋಡ್ಬೋದು ಇದೆ ಫ್ರೆಂಡ್ಸ್.
ಲೆಗಿನ್ಸ್.
ವಿಡಿಯೋ ನೋಡ್ತಾ ಇದ್ದೆ.